ಪಾರ್ವತಿ ದೇವಿ ಪ್ರಶ್ನೆ ಮಾಡ್ತಾ ಇದ್ದಾಳೆ ರುದ್ರದೇವರಿಗೆ, ಸ್ವಾಮಿ ನಿನಗೆ ನಾಲ್ಕು ಮುಖಗಳು ಯಾಕೆ? ಆಗ ಶಿವ ಉತ್ತರ ಕೊಡ್ತಾನೆ, ಪೂರ್ವ ಮುಖದಿಂದ ನಾನು ಇಂದ್ರ ಪದವಿಯನ್ನು ಅನುಶಾಸನ ಮಾಡ್ತೇನೆ. ಅಂದರೆ ಬರೇ ಲಯ ಮಾಡುವುದೊಂದೇ ರುದ್ರದೇವರಿಗೆ ಜವಾಬ್ದಾರಿ ಅಲ್ಲ, ಶಿವನಿಗೆ ಬರೇ ಲಯ ಮಾಡುವುದೊಂದೇ ಜವಾಬ್ದಾರಿ ಅಲ್ಲ, ಕಿಂತು ಪೂರ್ವಾಭಿಮುಖವಾಗಿ ಅನುಶಾಸನವನ್ನು ಮಾಡ್ತಾರೆ. ಅದಕ್ಕೆ ಇದೊಂದು ಲಕ್ಷದೊಳಗೆ ಇಟ್ಕೊಡ್ರಿ, ಲಿಂಗ ದರ್ಶನ ಮಾಡ್ತಿರ್ಬೇಕಾದ್ರೆ ಪೂರ್ವಾಭಿಮುಖವಾಗಿರ್ತಕ್ಕಂತಹ ಲಿಂಗ ದರ್ಶನದಿಂದ ಒಳ್ಳೆ ಜಯ ಸಿಗ್ತದೆ, ಅನುಶಾಸನ ಶಕ್ತಿ ಸಿಗ್ತದೆ. ಅದಕ್ಕೆ ದೇವರ ಮೂರ್ತಿಯನ್ನು ಹೆಂಗೆ ದರ್ಶನ ಮಾಡ್ಕೊಳ್ತೀರಿ, ಆ ಲಿಂಗವನ್ನು, ಶಿವನ ಲಿಂಗವನ್ನು ನೀವು ಹೆಂಗೆ ದರ್ಶನ ಮಾಡ್ಕೊಳ್ತೀರಿ ಅಂತನ್ನೋದ್ರ ಮೇಲೇನೂ ಇವತ್ತಿನ ನಿಮ್ಮ ಫಲ ಕಾನ್ಸಂಟ್ರೇಟೆಡ್ ಆಗಿರ್ತದೆ. ಇದು ಲಕ್ಷ್ಯದೊಳಗೆ ಇಟ್ಕೊಳ್ರಿ. ಅದಕ್ಕೆ ಇನ್ನೊಂದು ತಪ್ಪು, ದರ್ಶನ ಮಾಡ್ಕೊಳ್ತಿರ್ಬೇಕಾದ್ರೆ ನಾವೆಲ್ಲರೂ ಮಾಡುವಂಥ ಒಂದು ದೊಡ್ಡ ತಪ್ಪೇನು ಅಂತಂದ್ರೆ, ನಾವು ಆ ಲಿಂಗದ ಮುಂದೆ, ಮೂರ್ತಿಯ ಮುಂದೆ ಹೋಗಿ ನಿಂತ ತಕ್ಷಣ ಕೈ ಮುಗಿದು ಮಾ ಏನು ಮಾಡ್ತೇವೆ ಹೇಳ್ರಿ, ಕಣ್ಣು ಮುಚ್ಚಿಬಿಡ್ತೇವೆ. ಈಗ ಬೆಳಗ್ಗೆ ಮುಂಜಾನೆ ಆರೂವರೆ ಆಗಿದೆ, ಇನ್ನೂ ನಿಮ್ಮ ಕಣ್ಣು ತೆಗ್ದಿರುವುದಿಲ್ಲ. ಅಂಥದ್ದು ಟಿ ವಿ ಮುಂದೆನೇ ಕಣ್ಣು ಮುಚ್ಚುತ್ತಿರ್ಬೇಕಾದ್ರೆ ದೇವ್ರ ಮುಂದೆ ಕಣ್ಣು ಮುಚ್ಚೋದು ಏನು ದೊಡ್ಡದಲ್ಲ. ಆದರೆ ಒಂದು ಲಕ್ಷದೊಳಗೆ ಇಟ್ಕೊಂಡು ಈ ಮಾತು ಕೇಳ್ರಿ, ದೇವರ ಮುಂದೆ ಹೋಗಿ ನಿಂತುಕೊಂಡಾಗ ನಾವು ಕಣ್ಣು ಮುಚ್ಚುವುದಲ್ಲ. ಅದಕ್ಕೆ ತಿರುಪತಿ ವೆಂಕಟೇಶ ದೇವರ ಮುಂದೆ ಒಂದು ಬೋರ್ಡ್ ಬರ್ದಾರ, please don't close your eyes, this is the opening centre ಅಂತ. ದೇವರ ಮುಂದೆ ಕಣ್ಣು ಮುಚ್ಚುವಂತಹ ಸ್ಥಳ ಅಲ್ಲ, ಕಿಂತು ಕಣ್ಣನ್ನು ತೆರೆಯುವಂತಹ ಸ್ಥಳ. ಆದ್ದರಿಂದ ಲಿಂಗದ ಮುಂದೆ ಬಂದು ನಿಂತುಕೊಂಡಾಗ ಪೂರ್ವಾಭಿಮುಖವಾಗಿ ನೀವು ದರ್ಶನ ಮಾಡಿದರೆ ನಿಮಗೆ ಒಳ್ಳೆ ರಾಜಶಾಸನ ಸಿಗ್ತದೆ. ಒಂದೇ ಮಾತನಾಗಿ ಹೇಳಬೇಕು ಅಂತಂದರೆ, ಯಾರ್ಯಾರು ರಾಜಕಾರಣಿಗಳಿದ್ದೀರಿ ಅವಶ್ಯವಾಗಿ ಇವತ್ತಿನ ದಿವಸ ರುದ್ರದೇವರ ದರ್ಶನ ಪೂರ್ವಾಭಿಮುಖವಾಗಿ ಮಾಡಿರಿ, ನಿಮಗೆ ಒಳ್ಳೆ ರಾಜ್ಯಭಾರ ಮಾಡುವಂತಹ ಸೌಭಾಗ್ಯವನ್ನು ರುದ್ರದೇವರು ಕೊಡ್ತಾರೆ ಪೂರ್ವಾಭಿಮುಖವಾದಂತಹ ದರ್ಶನದಿಂದ. ಇನ್ನು ಅದೇ ರೀತಿಯಾಗಿ ಪಶ್ಚಿಮ ಮುಖ, ಪಶ್ಚಿಮಾಭಿಮುಖವಾಗಿ ಯಾರು ದರ್ಶನ ಮಾಡಿಕೊಳ್ತಾರೆ ಅವರಿಗೆ ಪ್ರಾಣಿ ಸಂತತಿ ಹೆಚ್ಚಿಗೆ ಆಗ್ತದೆ. ನಾವು ಏನು ಸಂಪತ್ತಿಯನ್ನು ಕೇಳ್ತೇವೆ ಆ ಸಂಪತ್ತಿ ಹೆಚ್ಚಿಗೆ ಆಗ್ತದೆ. ಮೊದಲಿಗೆ ಪೂರ್ವಾಭಿಮುಖವಾಗಿ ದರ್ಶನ ಮಾಡೋಣದ್ರಿಂದ ಶಾಸನ ಸೌಭಾಗ್ಯ, ಪಶ್ಚಿಮಾಭಿಮುಖವಾಗಿ ದರ್ಶನ ಮಾಡಿಕೊಳ್ಳೋಣದ್ರಿಂದ ನಮಗೆ ಎಲ್ಲ ವಿಧವಾಗಿರ್ತಕ್ಕಂತಹ ಲಾಭಗಳ ಪ್ರಾಪ್ತಿಯಾಗ್ತವೆ. ಯಾರಿಗೆ ಇವತ್ತಿನ ದಿವಸ ಹೆಚ್ಚಿನ ಲಾಭ ಪ್ರಾಪ್ತಿಯಾಗಬೇಕಾಗಿದೆ ಅವರು ಪಶ್ಚಿಮ ದಿಕ್ಕಿನಿಂದ ದರ್ಶನ ಮಾಡಿಕೊಳ್ಳಿ. ಇನ್ನು ಉತ್ತರ ದಿಕ್ಕು, ಉತ್ತರ ದಿಕ್ಕು ಯಾಕೆ ಇಟ್ಟಾನ ಅಂತಂದ್ರೆ ಎಲ್ಲ ಹೆಣ್ಮಕ್ಳು ನಿಮ್ಮ ನಿಮ್ಮ ಮನೆಯವ್ರ ಜೊತೆ ಜಗಳ ತೆಗಿತೀರಿ. ಯಾಕಂತಂದ್ರೆ ಉತ್ತರಿ ದಿಕ್ಕಿನಿಂದ ಆ ಶಿವ ಪಾರ್ವತೀ ದೇವಿ ಜೊತೆ ಮಾತನಾಡ್ಲಿಕ್ಕಂತೆ ಉತ್ತರ ದಿಕ್ಕಿನೊಳಗೆ ತಂದೊಂದು ಮುಖ ಇಟ್ಟಾನಂತ. ಅಂದ್ರೆ ನೋಡ್ರಿ, ವಿಚಾರ ಮಾಡ್ರಿ, ಇವತ್ತಿನ ದಿವಸ ಎಲ್ಲ ಹೆಣ್ಮಕ್ಳದು ಇದು ಭಾರಿ ದೊಡ್ಡ ಸಮಸ್ಯೆ. ನೀವು ನನ್ನ ಜೊತೆ ಮಾತಾಡೋದಿಲ್ಲ, ಬರೇ ಫೋನ್ನಾಗ ಇರ್ತೀರಿ, ವಾಟ್ಸ್ಯಾಪ್ ನೋಡ್ಕೋತಿರ್ತೀರಿ, ನನ್ನ ಮಾತಾಡ್ಸೋರು ಯಾರು, ನಿಮ್ಮನ್ನು ಮದುವೆ ಆಗೇನಿ ಅಂಥೇಳಿ ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ಸಿಟ್ಟಿಗೆ ಎದ್ದು ನೆನಪು ಮಾಡಿ ಕೊಡ್ತಾರೆ. ಅದಕ್ಕೆ ರುದ್ರದೇವರು ಏನು ಮಾಡಿದ್ವು ಅಂತಂದರೆ, ಈ ಪ್ರಾಬ್ಲಮ್ಮೇ ಬೇಡ, ಅದಕ್ಕೊಂದು ಕೆಲಸ ಮಾಡ್ತೀನಿ, ಒಂದು ಮುಖದ ದಿಕ್ಕನ್ನು ಪಾರ್ವತಿ ಜೊತೆ ಮಾತಾಡ್ಲಿಕ್ಕಂತೆ ಇಟ್ಟು ಬಿಡ್ತೇನೆ ಅಂಥೇಳಿ ಪಾರ್ವತಿಯ ಜೊತೆಗೆ ಮಾತನಾಡಲಿಕ್ಕೋಸ್ಕರವಾಗಿ ಉತ್ತರ ದಿಕ್ಕನ್ನು ಇಟ್ಟಿದ್ದಾರಂತೆ. ಈ ದಿಕ್ಕಿನಿಂದ ದರ್ಶನ ಮಾಡೋದ್ರಿಂದ ಏನು ಫಲ ಅಂತಂದರೆ ಹೆಂಡತಿ ಪ್ರೀತಳಾಗ್ತಾಳೆ.
ಹಾಗಿದ್ರೆ ಎಲ್ಲರೂ ಕೂಡ ಮುಖ್ಯವಾಗಿ ಈ ದಿಕ್ಕನ್ನೇ ನೋಡ್ತಾರೆ. ಯಾಕೆ? ಹೆಂಡತಿ ಆರಾಮಿದ್ಲು ಅಂತಂದ್ರೆ ನಾವು ಶಾಂತ ರೀತಿಯಿಂದ ಇರ್ತೀವಿ ರೀ, ಮನೆ ದೊಡ್ಡದೇವ್ರವರು, ಹೋಮ್ ಮಿನಿಸ್ಟರು ಅವ್ರು ಆರಾಮಿದ್ರು ಅಂತಂದ್ರೆ ನಾವು ಆರಾಮಿದ್ದೇ ಇರ್ತೀವಿ. ಹೀಗಾಗಿ ಉತ್ತರ ದಿಕ್ಕಿನಿಂದನೇ ಮೊದಲೇ ಹೋಗಿ ದರ್ಶನ ಮಾಡ್ಕೊಳ್ತೀವಿ ಅಂತೇಳಿ ಎಷ್ಟೋ ಜನ ಉತ್ತರ ದಿಕ್ಕಿಗೆ ಹೋಗಿ ದರ್ಶನ ಮಾಡ್ಕೊಳ್ತಾರೆ. ಅದಕ್ಕೆ ರುದ್ರದೇವರು ಉತ್ತರ ದಿಕ್ಕಿನಲ್ಲಿ ಮುಖ ಇಟ್ಟಿದ್ದು ಪಾರ್ವತಿಯ ಜೊತೆಗೆ ಮಾತನಾಡಲಿಕ್ಕೋಸ್ಕರವಾಗಿ. ಇನ್ನು ದಕ್ಷಿಣ ದಿಕ್ಕು, ಆ ದಕ್ಷಿಣ ದಿಕ್ಕಿನಲ್ಲಿ ರುದ್ರದೇವರು ಯಾಕೆ ಮುಖವನ್ನು ಇಟ್ಟಿದ್ದಾರೆ ಅಂತನ್ನುವ ಪ್ರಶ್ನೆಯನ್ನು ಮಾಡಿಕೊಂಡ್ರೆ ಉತ್ತರವನ್ನು ಹೇಳ್ತಾರೆ, ದುಷ್ಟ ಪ್ರಜೆಗಳ ಸಂಹಾರಕ್ಕೋಸ್ಕರವಾಗಿ, ಶಿಷ್ಟರ ರಕ್ಷಣೆಗೋಸ್ಕರವಾಗಿ. ಯಾರಿಗೆ ಯಾರಿಗೆ ಅಂತನ್ನೋದಕ್ಕಿಂತ ಎಲ್ಲರಿಗೂ ವಿಘ್ನಗಳಿವೆ. ಆ ಎಲ್ಲ ವಿಘ್ನಗಳು, ಸಂಕಟಗಳು, ಕಷ್ಟಗಳು ನಾಶವಾಗಬೇಕಾ? ದಕ್ಷಿಣ ದಿಕ್ಕಿನಲ್ಲಿ ನೀವು ರುದ್ರದೇವರ ಶಿವನ ಲಿಂಗ ದರ್ಶನವನ್ನು ಮಾಡಿಕೊಳ್ಳಿ. ಹೀಗೆ ನಾಲ್ಕು ಮುಖಗಳಿಗೆ ನಾಲ್ಕು ವಿಶೇಷವಾದಂತಹ ದರ್ಶನ ಸೌಭಾಗ್ಯವನ್ನು ನಾವು ತಿಳಿದುಕೊಂಡಿದ್ದೇವೆ. ಅದೇ ರೀತಿಯಾಗಿ ರುದ್ರದೇವರು ಜಟಾಧಾರಣೆ ಯಾಕೆ ಮಾಡಿಕೊಂಡಿದ್ದಾರೆ, ಭಸ್ಮಧಾರಣೆಯನ್ನು ಯಾಕೆ ಮಾಡಿಕೊಂಡಿದ್ದಾರೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದಾರೆ. ಜಟಾಧಾರಣೆಯನ್ನು ಭಸ್ಮಧಾರಣೆಯನ್ನು ಯಾಕೆ ಮಾಡ್ಕೊಂಡಿದ್ದಾರೆ ಅಂತಂದರೆ ಎಲ್ಲ ರೀತಿಯಾದಂತಹ ದೇವತಾ ಕಾರ್ಯಸಿದ್ಧಿಗೋಸ್ಕರವಾಗಿ ಅವರು ಮಾಡ್ಕೊಂಡಿದ್ದಾರಂತೆ. ಜಟಾಧಾರಣೆಯನ್ನು ಭಸ್ಮಧಾರಣೆಯನ್ನು ಮಾಡಿಕೊಂಡು ಎಲ್ಲರಿಗೂ ಕೂಡ, ಅದಕ್ಕೆ ನೋಡ್ರಿ, ಜಟಾ ಮತ್ತು ಭಸ್ಮ ಇದೆಲ್ಲವೂ ಕೂಡ ಒಂದೇ ಸಾತ್ವಿಕವಾದಂತಹ ಬಿಳಿ ಬಣ್ಣದಲ್ಲಿ ಇರ್ತದೆ. ಅದಕ್ಕೆ ಸಾತ್ವಿಕವಾದಂತಹ ಬಣ್ಣ ಇದು ಯಾವಾಗಿದ್ದರೂ ಕೂಡ ನಮ್ಮ ಮನಸ್ಸಿಗೆ ಶಾಂತಿಯನ್ನು, ನೆಮ್ಮದಿಯನ್ನು ಕೊಡುವಂಥದ್ದು, ಎಲ್ಲ ರೀತಿಯಾದಂತಹ ಕಾರ್ಯಗಳಿಗೆ ಕ್ಷಿಪ್ರಗತಿಯನ್ನು ಕೊಡುವಂಥದ್ದು. ಅದಕ್ಕೆ ಒಂದು ರೀತಿಯಾಗಿ ಪೀಸ್ ಅಂತನ್ನುವ ಈ ಒಂದು ದ್ಯೋತಕವಾಗಿರ್ತಕ್ಕಂತಹ ಶಬ್ದವನ್ನು ರುದ್ರದೇವರು ಇಟ್ ತೋರಿಸ್ಕೊಡ್ಲಿಕ್ಕೋಸ್ಕರವಾಗಿ ಆ ಭಸ್ಮವನ್ನು ಬಿಳೆಯ ಒಂದು ಕಲರಿನಲ್ಲಿ, ಬಿಳೆಯ ಬಣ್ಣದಲ್ಲಿ ಅದನ್ನು ಧಾರಣ ಮಾಡಿಕೊಂಡಿರ್ತಾರಂತೆ. ಈ ರೀತಿಯಾಗಿ ರುದ್ರದೇವರು ಜಟಾವನ್ನು, ಭಸ್ಮವನ್ನು, ಪಿನಾಕಿ ಅಂತನ್ನುವ ಧನಸ್ಸನ್ನು ಹಿಡ್ಕೊಂಡಿದ್ದಾರೆ ಅಂತನ್ನುವ ಅದ್ಭುತವಾದಂತಹ ಸಂದೇಶ ಆ ಲಿಂಗವನ್ನು ನೋಡಿದ ತಕ್ಷಣ ನಾವು ತಿಳಿದುಕೊಳ್ಳಬೇಕಾದದ್ದು. ಇನ್ನು ಇಂದ್ರ ವಜ್ರಾಯುಧವನ್ನು ಪ್ರಯೋಗ ಮಾಡ್ತಾನೆ. ಪ್ರಯೋಗ ಮಾಡಿದಾಗ ಆ ರುದ್ರದೇವರು ತಮ್ಮಲ್ಲಿರ್ತಕ್ಕಂತಹ ಶ್ರೀಯನ್ನು, ಸಂಪತ್ತನ್ನು ಸಂರಕ್ಷಿಸಿಕೊಳ್ಳುವುದಕ್ಕೋಸ್ಕರವಾಗಿ ಮುಂದೆ ಆಗ್ತಾರೆ. ಆ ಇಂದ್ರನ ವಜ್ರಾಯುಧ ಪ್ರಯೋಗ ಮಾಡಿದ್ದು ಬಂದು ಕಂಠಕ್ಕೆ ಬಡಿತದೆ. ಕಂಠಕ್ಕೆ ಬಡಿದಾಗ ಆ ಶಿವನಿಗೆ ಶ್ರೀಕಂಠ ಅಂತನೂ ಹೆಸರು ಬಂತು. ಅದಕ್ಕೆ ಇಂದ್ರ ತಿಳ್ಕೊಂಡಿದ್ದ ಅವರ ಹತ್ರ ಭಾಳ ರೊಕ್ಕದ, ರುಜಿನದ, ಸಂಪತ್ತದ ಅಂಥೇಳಿ. ಆದರೆ ಆ ಶಿವನಲ್ಲಿ ಇದ್ದದ್ದು ಒಂದೇ ಒಂದು ಸಂಪತ್ತು. ಆ ಸಂಪತ್ತೇನು ಅಂತಂತಂದರೆ ಶಂಕರೋತೀತಿ ಶಂಕರಃ, ಮಂಗಳವನ್ನು ಮಾಡುವಂತಹ ಸಂಪತ್ತು, ಜನರಿಗೆ ಅನುಗ್ರಹಿಸುವಂತಹ ಸಂಪತ್ತು, ಬೇಡಿದಂತಹ ಭಕ್ತರ ಕಾರ್ಪಣ್ಯಗಳನ್ನು, ಕಷ್ಟಗಳನ್ನು ಸಂಹರಿಸುವಂತಹ ಸಂಪತ್ತು, ಭಕ್ತಿಯ ಸಂಪತ್ತು ಮಾತ್ರ ಇದು ಶಿವನಲ್ಲಿ ಇದ್ದದ್ದು. ಹೀಗಾಗಿ ಶ್ರೀಕಂಠ ಅಂತನ್ನುವ ಹೆಸರು ಕೂಡ ರುದ್ರದೇವರಿಗೆ ಇದು ಪ್ರಸಿದ್ಧವಾದಂಥದ್ದು ಇದೆ. ಅದೇ ರೀತಿಯಾಗಿ ವೃಷಭ ವಾಹನ ಯಾಕೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಬ್ರಹ್ಮದೇವರ ಒಂದು ಕಥೆಯನ್ನು ಹೇಳ್ತಾರೆ. ಬ್ರಹ್ಮದೇವರು ಎಲ್ಲ ದೇವತೆಗಳಿಗೋಸ್ಕರವಾಗಿ ಸುರಭಿ ಅಂತನ್ನುವ ಆಕಳವನ್ನು ಸೃಷ್ಟಿಸ್ತಾರಂತೆ. ಆ ಸುರಭಿ ತನ್ನ ಮಗುವಿಗೆ ಹಾಲನ್ನು ಉಣಿಸ್ತಿರಬೇಕಾದ್ರೆ ಆ ನೊರೆ ಶಿವನ ತಲೆ ಮೇಲೆ ಬೀಳ್ತದೆ. ಶಿವನಿಗೆ ಕೋಪ ಬಂದಾಗ ಅವರು ಎಲ್ಲ ಆಕಳ ಸಂತತಿಯನ್ನು ನಾನು ಸುಟ್ಟು ಭಸ್ಮ ಮಾಡ್ತೇನೆ ಅಂತ ಹೊರಟಾಗ ಎಷ್ಟೋ ಆಕಳುಗಳು ಕೂಡ ಬಣ್ಣವನ್ನು, ಅದಕ್ಕೆ ಎರಡೆರಡು ಬಣ್ಣ ಮೂರು ಮೂರು ಬಣ್ಣದ ಆಕಳುಗಳು ಇರ್ತಾವೆ. ಅವು ಯಾಕಾದವು ಅಂತಂದರೆ ಆ ಶಿವನ ಒಂದು ಪ್ರಕೋಪದಿಂದ ಸಿಟ್ಟಿನಿಂದ ಆದುವಂತೆ. ಮೊದಲೇಕೆಲ್ಲ ಆಕಳ ಒಂದೇ ಬಣ್ಣದ್ದು, ಬಿಳಿಯೇ ಬಣ್ಣದ್ದು, ಶ್ವೇತ ಬಣ್ಣದ್ದು ಇದ್ದು, ಆದರೆ ಆ ರುದ್ರದೇವರ ಸಿಟ್ಟಿನಿಂದ ಭಸ್ಮವಾದದ್ದರಿಂದ ಅಲ್ಲಲ್ಲಿ ಸುಟ್ಟ ಗಾಯಗಳಾಗಿ ಅದು ಬಣ್ಣ ಪರಿವರ್ತನವಾಗಲಿಕ್ಕೆ ಕಾರಣವಾಯಿತು ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ಆಗ ಬ್ರಹ್ಮದೇವರು ಗೊತ್ತಾಯಿತು, ಗೋಸಂತತಿ ನಾಶ ಆಯಿತು ಅಂದರೆ ಜಗತ್ತು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಅವಾಗೇನೆ ಬ್ರಹ್ಮದೇವರು ಗೋಸಂತತಿ ನಾಶ ಮಾಡಬೇಡ ಅಂಥೇಳಿ ರುದ್ರದೇವರಿಗೆ ವೃಷಭ ಅಂತನ್ನುವ ಒಂದು ವಾಹನವನ್ನು ಕೊಟ್ಟಿದ್ದಾರಂತೆ. ಈ ರೀತಿಯಾಗಿ ವೃಷಭ ವಾಹನನಾಗಿದ್ದಾನೆ. ಇನ್ನು ಅದೇ ರೀತಿಯಾಗಿ ಸ್ಮಶಾನದಲ್ಲಿ ಯಾಕೆ ವಾಸ ಅಂತಂತಂದರೆ, ಸ್ಮಶಾನ ಭೂತಗಣಗಳ ಒಂದು ನಿವಾಸ ಸ್ಥಾನ, ಅದನ್ನು ನಿಯಮನ ಮಾಡಲಿಕ್ಕೂ ಕೂಡ ಒಬ್ಬರು ಬೇಕು. ಯಾವ ರೀತಿಯಾಗಿ ಒಳ್ಳೆಯ ಶಕ್ತಿಯನ್ನು ನಿಯಮನ ಮಾಡಲಿಕ್ಕೆ ಒಬ್ಬರು ಬೇಕು, ಹಂಗೆ ಕೆಟ್ಟ ಶಕ್ತಿಗಳನ್ನು ನಿಯಮನ ಮಾಡಲಿಕ್ಕೆ ಒಬ್ಬರು ಬೇಕು. ಸೊ ಆ ಭೂತಗಣಗಳು ಅವುಗಳನ್ನು ನಿಯಮನ ಮಾಡಲಿಕ್ಕೋಸ್ಕರವಾಗಿ ಆ ಶಿವ ಸ್ಮಶಾನದಲ್ಲಿ ಇದ್ದಾನೆ. ಅದಕ್ಕೆ ಮಾಟ, ಮಾಯ, ಯಂತ್ರ ಯಾವುದೇ ರೀತಿಯಾದಂಥ ಬ್ಲ್ಯಾಕ್ ಮ್ಯಾಜಿಕ್ಗಳಿದ್ದರೆ ಎಷ್ಟೋ ಜನ ಹೆದರ್ತಾರೆ, ಮಾಟ ಮಾಡ್ಸ್ಯಾರ್ರಿ, ಮಾಯ ಮಾಡ್ಸ್ಯಾರ, ಮಂತ್ರ ಹೇಳ್ಯಾರ ಅಂತ ಏನೇನೋ ಕಲ್ಪನೆಗಳನ್ನು ನೀವು ಮಾಡ್ಕೊಳ್ತೀರಲ್ಲ. ಇವತ್ತಿನ ದಿವಸ ನೀವು ರುದ್ರದೇವರನ್ನು ಕುರಿತು ಉಪವಾಸವನ್ನು ಮಾಡಿ ಓಂ ನಮಃ ಶಿವಾಯ ಈ ಮಹಾಮಂತ್ರವನ್ನು ಜಪಿಸಿ, ಈ ಮಹಾಮಂತ್ರದ ಜಪದಿಂದ ನಿಮ್ಮ ಎಲ್ಲ ರೀತಿಯಾದಂತಹ ಮಾಟ, ಮಾಯ, ಯಂತ್ರ, ಮಂತ್ರ, ತಂತ್ರಾದಿಗಳೆಲ್ಲವೂ ಕೂಡ ಇದು ಪರಿಹಾರವಾಗ್ತದೆ. ಈ ಶಿವರಾತ್ರಿಯ ಈ ವಿಶೇಷವಾದಂತಹ ದಿನದಲ್ಲಿ ಶಿವನ ಬಗ್ಗೆ ಅನೇಕ ಮಹಾತ್ಮೆಯುಳ್ಳಂತಹ ಕಥೆಯನ್ನು ನಾವೆಲ್ಲರೂ ಕೂಡ ಕೇಳಿದ್ದೇವೆ. ಆ ಕೇಳಿದಂತಹ ಎಲ್ಲ ಫಲ ನಮಗೂ ನಿಮಗೂ ಪ್ರಾಪ್ತಿಯಾಗಲಿ. ದಾರಿದೀಪದ ಕಾರ್ಯಕ್ರಮದ ಮುಖಾಂತರವಾಗಿ ಸುವರ್ಣವಾಹಿನಿಯಲ್ಲಿ ನಾವು ಪ್ರಸಾರ ಮಾಡತಕ್ಕಂತಹ ಈ ಎಲ್ಲ ವಿಚಾರಧಾರೆಗಳು ನಿಮಗೆ, ನಿಮ್ಮ ಮನೆಯವರಿಗೆ ಶುಭವನ್ನು ಉಂಟು ಮಾಡಲಿ, ಪರಮ ಮಂಗಳವನ್ನು ಉಂಟು ಮಾಡಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಬಂಗಾರದಂತಹ ಬದುಕು ಇದು ನಿಮ್ಮದಾಗಲಿ ಅಂಥೇಳಿ ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಈ ಭಾಗವನ್ನು ಇಲ್ಲಿ ಮುಗಿಸ್ತಾ ಇದ್ದೇವೆ. ಮಧ್ವಾಂತರ್ಗತ ಶಿವಕೃಷ್ಣಾರ್ಪಣಮಸ್ತು.